ಆ, ಯಾಕಂದ್ರೆ ಮೊದಲನೇ ಇನ್ಸಿಡೆಂಟ್ ಬಡಗಲಪುರಲ್ಲಿ ಮಾನ್ಯ ಅಧಿಕಾರಿ ವರ್ಗದವರು ಎಚ್ಚೆತ್ಕೊಂಡು ಕೆಲಸ ಮಾಡಿದ್ರೆ ಮತ್ತೆ ಎರಡು ಸತಿ ರಿಪಿಟೇಷನ್ ಆಗ್ತಿರ್ಲಿಲ್ಲ ಅನ್ನೋದು ನನ್ನ ಒಂದು ಭಾವನೆ ಸರ್. ಯಾಕಂದ್ರೆ ಇಲ್ಲಿ ಎ ಸಿ ಎಫ್ ಮತ್ತೆ ಆರ್ ಎಫ್ ಎಸ್ ಒಂದು ಕೋಆರ್ಡಿನೇಷನ್ ಅಲ್ಲಿ ಸ್ವಲ್ಪ ಒಂದು ವ್ಯತ್ಯಾಸಗಳು ಆಗಿರ್ಬೋದು. ಅದ್ರ ಬಗ್ಗೆ ತಾವು ಆ, ಸಚಿವರಿದ್ದೀರಿ ಮತ್ತೆ ಅಧಿಕಾರಿ ವರ್ಗದವರಿದ್ದೀರಿ, ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ತಮಗೆ ನಾನು ಒತ್ತಾಯವನ್ನ ಮಾಡ್ತೀನಿ ಸರ್. ಅದ್ರ ಜೊತೆಗೆ ಇವತ್ತು ಏನ್ ಕೋಮಿಂಗ್ ಮಾಡ್ತಿದ್ದೀರಿ ಸರ್, ಈಗ ನೀವು ಬಂಡೀಪುರದಿಂದ ನೀವು ಪ್ರಾರಂಭ ಮಾಡಿದಿರಿ. ಈಗ ನಿನ್ನೆ ಮೊನ್ನೆಯಿಂದನೂ ಕೂಡ ನಮ್ಮ ನಾಗರಹೊಳೆ ಸಂಬಂಧಪಟ್ಟಂತೆ ಹುಲಿಗಳು ಆ ಕಡೆಯಿಂದ ಹೊರಗಡೆ ಬರ್ತಾ ಇದೆ ಸರ್. ಇವತ್ತು ಏನ್ ಪ್ರಾರಂಭ ಮಾಡಿದ್ರೆ ನಿನ್ನೆ ರಾತ್ರಿ ಆರು ಗಂಟೆಗೆ ನಾಗರಹೊಳೆ ರೇಂಜ್ ಸಂಬಂಧಪಟ್ಟಂತೆ ಹೊರಗಡೆ ಹುಲಿಗಳು ಕಾಣಿಸ್ಕೊಂಡಿದೆ. ಸಂಜೆ ಆರೂವರೆಗೆ ಎರಡು ಹುಲಿಗಳು ಪ್ರತ್ಯಕ್ಷವಾಗಿ ಅಲ್ಲಿ ಕಾಣಿಸ್ಕೊಂಡಿದೆ ಸರ್. ಇದ್ರ ಬಗ್ಗೆನೂ ಕೂಡ ಕೂಡಲೇ ಕ್ರಮವನ್ನ ವಹಿಸಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ತಮಗೆ ನಾನು ಮನವಿ ಮಾಡ್ತೀನಿ ಸರ್. ಜೊತೆಗೆ ಏನು ಒಂದು ವೈಲ್ಡ್ ಲೈಫ್ ಸರ್, ಇನ್ನೊಂದು ಟೆರಿಟೋರಿಯಲ್ ರೇಂಜ್. ಇಲ್ಲಿ ಮೈಸೂರು ಭಾಗ ಆದ್ರೆ ನಿಮ್ಮ ಅರಣ್ಯ ಭವನ ಮೈಸೂರಲ್ಲಿ ಏನ್ ಬರ್ತದೆ, ಟೆರಿಟೋರಿಯಲ್ ಆಗಿ ನಾವು ತಾವು ಡಿಕ್ಲರೇಷನ್ ಮಾಡ್ಕೋತೀವಿ. ಅದೇ ನಮ್ದು ಆ ತರ ಬರಲ್ಲ ಸರ್. ಯಾಕಂದ್ರೆ ವೈಲ್ಡ್ ಲೈಫ್ಗೆ ಅಟ್ಯಾಚ್ ಆದಾಗೆ ನಮಗೆ ಟೆರಿಟೋರಿಯಲ್ ಬರ್ತದೆ ಸರ್. ಯಾಕಂದ್ರೆ ಇಲ್ಲಿ ತಾವು ಟೆರಿಟೋರಿಯಲ್ ಅನ್ನೋದು ಒಂದು ಸಬ್ಜೆಕ್ಟ್ ನಾವು ಬರೀ ವೈಲ್ಡ್ ಲೈಫ್ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ, ಅಂದ್ರೆ ಟೆರಿಟೋರಿಯಲ್ ರೇಂಜ್ ಸಂಬಂಧಪಟ್ಟಂತೆ ನಾವು ಕಾನ್ಸಂಟ್ರೇಟ್ ಮಾಡಕ್ ಮಾಡಲ್ಲ ಸರ್. ಯಾಕಂದ್ರೆ ಇಲ್ಲಿ ಬೋನ್ಗಳು ಇಡಕ್ಕೆ ಇರಲ್ಲ. ವೈಲ್ಡ್ ಲೈಫ್ ಸಂಬಂಧಪಟ್ಟಂತೆ ನಾವು ಬೋನ್ಗಳು ಇಡ್ತೀವಿ. ಈ ಟೆರಿಟೋರಿಯಲ್ ರೇಂಜ್ಗೆ ಚಿರತೆ ಬರ್ತದೆ, ಹುಲಿನೂ ಬರ್ತದೆ. ಊರೊಳಗಡೆ ಬಂದಾಗ ಸಂದರ್ಭದಲ್ಲಿ ಆ ಬೋನ್ಗಳನ್ನ ಇಡೋದ್ರಲ್ಲಿ ನಾವೆಲ್ಲೋ ಸ್ವಲ್ಪ ಆ, ಆ, ಕಡಿಮೆ ಇರ್ಬೋದು ಅನ್ನೋದು ಕೂಡ ನನ್ನ ಒಂದು ಭಾವನೆ ಸರ್. ಜೊತೆಗೆ ಅಲ್ಲಿ ರೈಲ್ವೆ ಬ್ಯಾರಿಗೇಡ್ ಬಗ್ಗೆ ನಾವು ವೈಲ್ಡ್ ಲೈಫ್ಗೆ ಫಾರೆಸ್ಟ್ ಅಟ್ಯಾಚ್ ಆದಂಗೆ ನಾವು ಬ್ಯಾರಿಗೇಡ್, ರೈಲ್ವೆ ಬ್ಯಾರಿಗೇಡ್ ಏನಿದೆ ಅದನ್ನ ನಾವು ಮಾಡ್ತೀವಿ. ಬಟ್ ಟೆರಿಟೋರಿಯಲ್ ರೇಂಜ್ಗೆ ನಾವು ರೈಲ್ವೆ ಬ್ಯಾರಿಗೇಡ್ನ ಮಾಡಲ್ಲ. ಈಗ ಎಕ್ಸಾಂಪಲ್ ನಮ್ಮ ಲಘುಗೆ ಸಂಬಂಧಪಟ್ಟಂತೆ ಆನೆಗಳು ಸ್ವಿಮ್ ಮಾಡಿ ಆ ಕಡೆಯಿಂದ ನಮ್ಮ ಬೆಟ್ಟದ ಕಡೆಗೆ ಏನಿವತ್ತು ಆ, ನಮ್ಮ ಲಘು ಐಬ್ ಇದೆ, ಅಲ್ಲಿ ಸ್ವಿಮ್ ಮಾಡಿ ಬರ್ತದೆ. ಅಲ್ಲಿಗೆ ನಾವು ರೈಲ್ವೆ ಬ್ಯಾರಿಗೇಡ್ ನಾವು ಹಾಕಿಲ್ಲ, ಯಾಕಂದ್ರೆ ಅಲ್ಲಿ ಟೆರಿಟೋರಿಯಲ್ ಬರ್ತದೆ. ಅದರಿಂದ ದಯಮಾಡಿ ಹನ್ನೆರಡು ಕಿಲೋಮೀಟರ್ ಟೆರಿಟೋರಿಯಲ್ಗೆ ಸಂಬಂಧಪಟ್ಟಂತೆ ರೈಲ್ವೆ ಬ್ಯಾರಿಗೇಡ್ ಹಾಕಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ತಮಗೆ ನಾವು ಮನವಿ ಮಾಡ್ತೀವಿ ಸರ್. ಮತ್ತೆ ಇನ್ನೊಂದು ಕ್ಲಾರಿಫಿಕೇಶನ್ ನಮಗೆ ಬೇಕಾಗಿದೆ ಸರ್. ಒಂದ್ಸತಿ ಟೈಗರ್ ರಿಸರ್ವ್ ಫಾರೆಸ್ಟ್ ಅಂತ ಡಿಕ್ಲರೇಷನ್ ಆದ್ಮೇಲೆ ಅಲ್ಲೇನಾದ್ರು ರೆಸಾರ್ಟ್ಸ್ ಬಿಲ್ಡಿಂಗ್ ಹಿಂದೆ ಇದ್ರೆ ಅದನ್ನ ನೀವು ನಡ್ಸಕ್ಕೆ ಅವಕಾಶ ಕಾನೂನಲ್ಲಿ ಇದೆಯಾ ಇಲ್ಲ ಅನ್ನೋದು ಕೂಡ ನಮಗೆ ಒಂದು ಕ್ಲಾರಿಫಿಕೇಶನ್ ಬೇಕಾಗ್ತದೆ ಸರ್.
ಅಲ್ಲ, ಟೈಗರ್ ರಿಸರ್ವ್ ಘೋಷಣೆ ಆದ ನಂತರ ಮುಂದುವರಿಸಬಹುದಾ?
ಡಿಕ್ಲರೇಷನ್ ಆಗಿ
ಅಲ್ಲ,
ಆಯ್ತು ಸರ್, ಅದೊಂದು ಕ್ಲಾರಿಫಿಕೇಶನ್ ನಮಗೆ ಬೇಕಾಗ್ತದೆ. ಯಾಕಂದ್ರೆ ನಾನು ಉತ್ತರ ಕೊಡಕ್ಕಾಗಲ್ಲ ಸರ್. ಯಾಕಂದ್ರೆ ಕೆಲವು ಮಾಧ್ಯಮದವರು ಮತ್ತೆ ಸೋಷಿಯಲ್ ಮೀಡಿಯಾದವರು ಬಹಳಷ್ಟು ಪ್ರಶ್ನೆಯನ್ನ ಎತ್ತುತ್ತಾರೆ ಸರ್. ಇದ್ರ ಬಗ್ಗೆ ನನಗೆ ಕ್ಲಾರಿಫಿಕೇಶನ್ ಬೇಕಾಗ್ತದೆ ಸರ್.
ಅದು ಅರಣ್ಯದ ಅಂಚಿನಲ್ಲಿ ಇತ್ತು ಅಂತ ಹೇಳಿದ್ರೆ, ಟೆಂಪಲ್ಗಳಿರ್ಬೋದು, ರೆಸಾರ್ಟ್ಗಳಿರ್ಬೋದು, ಮೊದಲಿನಿಂದ ಇತ್ತು ಅಂತ ಹೇಳಿದ್ರೆ, ನಾವು ಟೈಗರ್ ಕಾನ್ಸರ್ವೇಷನ್ ರಿಸರ್ವ್ ಅಂತ ಮಾಡಂತ ಸಂದರ್ಭದಲ್ಲಿ ಅದಷ್ಟೇ ಪೋರ್ಷನ್ ಕೈ ಬಿಟ್ಟರೆ ಮಾಡ್ಬೋದು ಅರಣ್ಯ.
ಅದರ ಬಗ್ಗೆ ಆ, ತಮಗೆ ನಾನು ಆಮೇಲೆ ಮಾತಾಡ್ತೀನಿ ಸರ್ ಸಂಬಂಧಪಟ್ಟ.
ಕೇಳಿದ ಮಟ್ಟಿಗೆ ಹೇಳ್ತಾ ಇದ್ದೀನಿ. ಆದರೂ ನಮ್ಮ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಅದರ ಅದ್ರ ಬಗ್ಗೆ ಸ- ಆ ಬಗ್ಗೆ ಸ- ಸಮಾಲೋಚನೆ ಮಾಡಿ ನಿಯಮಗಳೇನಿದೆ, ಕಾಯ್ದೆ ಏನಿದೆ ನೋಡಿಕೊಂಡು ನಿಮಗೆ ತಿಳಿಸ್ತೀನಿ.
ಟೂ ತೌಸಂಡ್ ಟ್ವೆಲ್ ಅಲ್ಲಿ ಮುಂಚೆ ಸರ್, ನಮ್ಮ ಪುಷ್ಕರ್ ಸರ್ಗೆ ಗೊತ್ತು, ಮನೋಜ್ ಸರ್ಗೆ ಗೊತ್ತಿದೆ ಸರ್. ಆ ಥರದ್ದು ಏನಾದ್ರು ಕಂಡು ಬಂದ್ರೆ ಸರ್, ದಯವಿಟ್ಟು ಅದರ ಬಗ್ಗೆ ಕ್ರಮವನ್ನು ಕೂಡ ತಾವು ತೆಗೆದುಕೊಳ್ಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ತಮಗೆ ವಿನಂತಿ ಮಾಡ್ತೀನಿ ಸರ್. ಜೊತೆಗೆ ಇನ್ನೊಂದು ಎರಡು ಇಶ್ಯೂಸ್ ಸರ್. ಈ ಕುಡಿಯ ನೀರು ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ ಆಡಿಗಳು ಬಂದು ಭೇಟಿ ಮಾಡಿದ್ರು ಸರ್. ಒಂದು ಕುಡಿಯ ನೀರು, ಜೊತೆಗೆ ವಿದ್ಯುತ್. ಈಗ ಆಲ್ರೆಡಿ ವಿದ್ಯುತ್ ಬಗ್ಗೆ ಆ, ಎಲ್ಲ ಆಡಿಗಳು ಕೂಡ ನಾವು ಹದಿನೈದು ಇಪ್ಪತ್ತು ಆಡಿಗಳಿಗೆ ನಾವು ಪರ್ಮಿಷನ್ ಸಿಕ್ಕಿಲ್ಲ ಸರ್. ಮತ್ತೆ ಇವತ್ತು ಜೆ ಕೆಗಳಿಗೆ ಏನು ನಾವು ಮೂಲತಃ ಬುಡಕಟ್ಟು ಸಮುದಾಯದವರು ಏನಿದ್ದಾರೆ ಸರ್, ಅವ್ರಿಗೆ ಮನೆಗಳು ಸ್ಯಾಂಕ್ಷನ್ ಆಗಿದೆ. ಅಲ್ಲಿ ಹಿಂದೆ ಕೂಡ ಇದ್ರು ಸರ್. ಈಗ ಹೊಸ ಮನೆಗಳು ಸ್ಯಾಂಕ್ಷನ್ ಅಂದ್ರೆ ಅಲ್ಲಿ ಕಟ್ಟಕ್ಕೆ ಅವಕಾಶಗಳು ಸಿಕ್ಕಿಲ್ಲ ಸರ್. ಎಕ್ಸಾಂಪಲ್ ನಮ್ಮ ನಾಗರಹೊಳೆ ರೇಂಜ್ ಸಂಬಂಧಪಟ್ಟಂತೆ ಸರ್, ಅದಕ್ಕೂ ಅವಕಾಶ ಮಾಡಿಕೊಡ್ಬೇಕು. ಮತ್- ಮತ್ತೆ ಕುಡಿಯೋ ನೀರು ಸರ್, ಈಗ ನಮ್ಮ ಕೂಡಿಗೆ ಆಡಿ ಮೊನ್ನೆ ಇನ್ಸಿಡೆಂಟ್ ಆಗಿಲ್ಲ ಸರ್, ಆ ಊರಿಗೆ ಸಂಬಂಧಪಟ್ಟಂತೆ ನಾವು ಟ್ಯಾಂಕ್ ಕಟ್ಟಕ್ ಹೋಗಿದ್ದು ನಾವು ಕುಡಿಯೋ ನೀರು ಸಂಬಂಧಪಟ್ಟಂತೆ, ಅದಕ್ಕೆ ಅವಕಾಶ ಕೊಟ್- ಮಾಡ್ಕೊಡ್ಲಿಲ್ಲ. ದಯಮಾಡಿ ಅದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕಂತ ವಿನಂತಿ ಮಾಡ್ತೀನಿ. ಮತ್ತೆ ಮೊನ್ನೆ ಜಿಲ್ಲಾಧಿಕಾರಿಗಳು ಕೂಡ ನಮ್ಮ ಮೈಸೂರವರು ನಾಲ್ಕು ಬಾರಿ ನಾವು ಅವರು ಸೇರಿ ಒಂದು ಮೀಟಿಂಗ್ ಮಾಡಿದ್ವಿ ಸರ್. ಕೆಂಚನಹಳ್ಳಿ ಮತ್ತೆ ಕೋವಾಳ ಸರ್ವೆ ನಂಬರ್ ಅಲ್ಲಿ ಮುನ್ನೂರು ಮೂವತ್ತು ಎಕರೆ ಅರಣ್ಯದವರು ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಹ್ಯಾಂಡ್ ಓವರ್ ಮಾಡಬೇಕಾಗಿತ್ತು ಸರ್. ಅದು ಇನ್ನೂ ಹ್ಯಾಂಡ್ ಓವರ್ ಆಗಿಲ್ಲ. ಅದನ್ನು ದಯಮಾಡಿ ಅದನ್ನು ಕೂಡ ಮಾಡ್ಕೊಡ್ಬೇಕಂತ ನಾನು ಮನವಿ ಮಾಡ್ತೀನಿ. Thank you.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.